ಕಂಬಿ ನರ್ಸಿಂಗ್ ಹೋಮ್ನಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಗಾಂಧಿನಗರದಲ್ಲಿರುವ ಮಹರ್ಷಿ ಪತಂಜಲಿ ಯೋಗ ಪ್ರತಿಷ್ಠಾನ ರಾಮದುರ್ಗ ಭಾರತೀಯ ವೈದ್ಯಕೀಯ ಸಂಘ ರಾಮದುರ್ಗ ಲಯನ್ಸ್ ಕ್ಲಬ್ ರೋಟರಿ ಕ್ಲಬ್ ಇನ್ವಿಲರ್ ಕ್ಲಬ್ ಜೆಸಿಎ ಸಂಸ್ಥೆ ರಾಮದುರ್ಗ ಛಾಯಾಗ್ರಾಹಕರ ಸಂಘ ಹಾಗೂ ಪತ್ರಕರ್ತರ ಸಂಘದ ಇವರ ಆಶ್ರಯದಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನ ಪಟ್ಟಣದ ಕಂಬಿ ನರ್ಸಿಂಗ್ ಹೋಮ್ನಲ್ಲಿ ಏರ್ಪಡಿಸಲಾಗಿತ್ತು ಈ ಒಂದು ರಕ್ತದಾನ ಶಿಬಿರದಲ್ಲಿ ನೂರಾರು ಜನರು ಸ್ವಯಂ ಪ್ರೇರಿತವಾಗಿ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಡಾಕ್ಟರ್ ಶಿವಲೀಲಾ ಕಂಬಿ ಅವರು ವಹಿಸಿಕೊಂಡಿದ್ದರು ಮುಖ್ಯ ಅತಿಥಿಗಳಾಗಿ ಯುವ ಗುರುಗಳಾದ ಆರ್ ಎಸ್ ಕೋಟೂರು ಮಕ್ಕಳ ತಜ್ಞರಾದ ರಾಜೇಶ್ ಗುಂಡಾ ಜಹಾಗ್ರಾಹಕರ ಗುರುಮುಗುಳಿ ಎಂಕಪ್ಪ ಜಾಯಿ ಮಹಾಂತೇಶ್ ಬೈಲ್ವಾಡ್ ವೆಂಕಟೇಶಿ ವಿಶ್ವನಾಥ್ ಕಡವೂರು ಎಂ ಬಿ ಧೂಪತ್ ಹಿರಿಯರಾದ ಬಾಬಣ್ಣಪತ್ತೇಪುರ್ ವೇದಿಕೆಯಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ರು ನಾರಾಯಣ ಹಳ್ಳಿಕೇರಿಯವರು ಕಾರ್ಯಕ್ರಮವನ್ನ ಸ್ವಾಗತಿಸಿ ಮಾಲಾರ್ಪಣೆ ಮಾಡುವ ಮೂಲಕ ಕಾರ್ಯಕ್ರಮವನ್ನ ನಿರೂಪಿಸಿ ವಂದಿಸಿದ್ರು ಎಷ್ಟು ಖುಷಿಯಾಗಿತ್ತಂದ್ರೆ ಮೊದಲು ಏನಾಗಿತ್ತು ಯಾಕಂದ್ರೆ ಒಂದು ಚಂದ ಪ್ರೋಗ್ರಾಮ್ ಅಂತ ಅನ್ನೋದಕ್ಕೆ ಬಹಳ ಆಗಿತ್ತ ನಿಮ್ಮನ್ನ ಎಲ್ಲಾರು ನೋಡಿ ಫಂಕ್ಷನ್ ನೋಡಿ ನನಗೆ ಬಹಳ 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 ಸಂತೋಷ ಆಗಿತ್ತು ನನಗೆ ಎರಡನೇ ಅಂತಂದ್ರೆ ಆ ಎಲ್ಲ ಇವರು ಗವಿ ಮಠದ ಸಿದ್ದೇಶ್ವರ ಸಾಂಪಟ್ಟು ಹೇಳ್ತಾರೆ ಮನುಷ್ಯ ಭೂಮಿಗೆ ಬಂದ್ಮೇಲೆ ಏನೇನೋ ಕಳಿಸ್ತೀವಿ ಏನೋ ನಂದ್ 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 ಅಂತ ಹೇಳಿ ಊಡಿಟ್ ಇಟ್ಕೋತೀವಿ ಬಟ್ ಒಂದ್ ದಿವ್ಸ ಎರಡ ನಿರ್ಧಾರ ಮಾಡ್ತೀವಿ ಅಂತ ನಾವು ಒಂದು ಇಲ್ಲ ಬಿಟ್ಟರ ಹೋಗಿ ಕೊಟ್ಟು ಹೋದ್ರ ಮಂದಿ ನೆನೆಸ್ತಾರ ಬಿಟ್ಟು ಹೋದ್ರ ಯಾರ ಅಪ್ಪನ ಆಸ್ತಿ ನಮ್ಗೆ ಗೊತ್ತಿಲ್ಲ ಸೊ ಅಂಕಿತ್ ವದನ್ಯಾಗ ಕೊಟ್ಟು ಹೋಗುದು ಬಹಳ ಚಲೋ ಅಂತ ಯಾವಾಗ್ಲೂ ಕೊಟ್ಟೋಗುದು ಬಹಳ ಚಲೋ ಅಂತ ಆ ನಿಟ್ಟಿನೊಳಗ ಅದು ನಮ್ಮ ದೇಹದಾನ ಇರ್ಬೋದು ನೇತ್ರದಾನ ಇರ್ಬೋದು ಮತ್ತೊಂದು ದಾನ ಇರ್ಬೋದು ಎಲ್ಲಾ ವಿದ್ಯಾದಾನ ಇರ್ಬೋದು ಅವೆಲ್ಲದಕ್ಕಿಂತ ಶ್ರೇಷ್ಠ ದಾನಪ್ಪ ಅಂದ್ರೆ ರಕ್ತದಾನ ಯಾವತ್ತು ನಾನು ಹೆಸರು ಹೇಳಿದಂಗೆ ಮೋರ್ ದೆನ್ ಟ್ವೆಂಟಿ ಟ್ವೆಂಟಿ ಫೈವ್ ಟೈಮ್ಸ್ ನಾವು ಕೊಟ್ಟಿರ್ಬೋದು ಬ್ಲಡ್ ಯಾವಾಗ ಬಾಬ್ರಿ ಕೋಟಿ ಬನ್ನಿ ನಾನು ಪ್ರತಿ ವರ್ಷ ಎರಡು ಸಲನೂ ಮಿನಿಮಮ್ ಕೊಡೋದು ಊಟ ಇಟ್ಕೊಂಡ್ಬಿಟ್ಟೆ ನಾನು ಈ ಮೂರ್ ದನ್ ನನಗೀಗ ಅರವತ್ತು ವರ್ಷ ಸೈನ್ಸ್ ಪ್ರಕಾರ ನಾನು ಲಾಸ್ಟ್ ಇಯರ್ ಬಟ್ ನಾ ಹೆಂಗಾರ ಮಾಡಿ ಕಳ್ತ ರಕ್ತ ಕೊಡ್ತೀನಿ ಕೊಡ್ತಾ ಕೊಡ್ತೀನಿ ದೇವ್ರ ದೈದಿಂದ ನಿಮ್ಮ ಆಶೀರ್ವಾದದಿಂದ ಕೊಡುವ ದೇವ್ರ ನನಗೆ ಇಡ್ಲಿ ಹೇಳಿ ಬಡ್ಕೊಂತೀನಿ ಇವತ್ತು ಈ ಕಾರ್ಯಕ್ರಮ ಬಂದೀನಿ ರಕ್ತ ಕೊಡೋದ್ರಿಂದ ಯಾರಿಗೂ ಏನು ர்ஸ் குண்டாசர் நானும் நான் நோடி எல்லாரும் தைரிய ரத்தி யார ஏதா டவுட்ஸ் இல்லை தயப்பட்டு அது பரிஹாரி ஃபஸ்ட் நானா டொனேட் ரக்து எல்லாரும் கொடக்கத்தை அதுக்கு வந்து கார்கிரம நன் நான் ஸ்பெஷலி பாரா தாங்க ஃபஸ்ட் குண்டாசர் யாரு நான் யோகா குடும்போதோண்டர் யோக குடும் ಎನರ್ಜಿ ಬಗ್ಗೆ ಮಾತಾಡುತ್ತ ಅವರು ಅವಾಗ ನಾವು ಮೇಡಮ್ ನಿಮ್ದ್ ಏನ್ ಅಂತ ಆಗಿರಲ್ಲ ಅಂದ್ಕೊಳ್ಳೋಣ ಅಂದ್ರೆ ಮೇಡಮ್ ಆಫ್ ದ ಯೋಗ ಅಂತ ನಾ ಹೇಳಿದೆ ಸೊ ನಮ್ಮ ಗುರುಜಿ ಅವ್ರಿಗೆ ಮತ್ತೆ ನನ್ನ ಎಲ್ಲ ಸಹಯೋಗ ಯೋಗ ಬಂಧುಗಳಿಗೆ ನನ್ನ ಪ್ರೀತಿಯ ಹೃದಯ ತುಂಬ ಮನಗಳನ್ನು ನಾ ಸಲ್ಲಿಸಲೇಬೇಕು ಇಲ್ಲಿಕಂದ್ರೆ ಇಷ್ಟು ಮುಖ್ಯ ಒಳಗೆ ಓಪನ್ ಆಗಿ ನಾ ಯಾವತ್ತೂ ಏನು ವ್ಯವಹಾರ ಮಾಡೇ ಇಲ್ಲ ನನ್ನ ಕುಟುಂಬ ಒಂದು ಸಣ್ಣ ಇತ್ತು ಕಪ್ಪಿಗತೆ ನಾ ಬಾವಿಯೊಳಗೆ ಇದ್ದೆ ನನ್ ಜಗತ್ತು ನಂಗೆ ಅಷ್ಟೇ ಇತ್ತು ಬಟ್ ಹೊರಗೆ ಬಂದು ಇವತ್ತೆಲ್ಲ ಇಷ್ಟ ಕೆಲಸಗಳನ್ನು ಮಾಡಬೇಕು ಸಮಾಜಕ್ಕೆ ನಾ ಮಾಡೋದು ನಾನು ಫಸ್ಟ್ ನಮ್ಮ ಗುರುಜಿಯವರಿಗೆ ನನ್ನ ಬಗ್ಗೆ ವಿಶೇಷ ಕಾಳಜಿ ತಗೊಂಡು ನಾ ಮಾಡೋದಕ್ಕೆ ಬೆನ್ನ ತಟ್ಟಿ ಪ್ರೋತ್ಸಾಹ ಹೆಂಗ್ ಸಣ್ಣ ಮಕ್ಕಳಿನ ಕಮಾನ್ ಕಮಾನ್ ಡೂ ಇಟ್ ಅಂತೀವಲ್ಲ ಆ ತರ ಸರ್ ನಾವು ಪ್ರತಿ ಸತಿನು ಪ್ರೋತ್ಸಾಹ ಕೊಡ್ತಾರೆ ಮತ್ತೆ ನಮ್ಮ ಯೋಗ ಬಂಧುಗಳು ಸತ್ಯ ಎಸ್ಪೆಷಲಿ ಇದೊಂದು ಯಂಗ್ಸ್ಟರ್ ಬಾಯ್ಸ್ ಅದಾರ ನೋಡ್ರಿ ಬೆನ್ಕಟ್ಟಿ ಶಿವ ಚಲೋ ನಾವು ನಮ್ಮ ಗ್ರೂಪ್ ಆಗೈತಿ ಒಂದು ಫೋನ್ ಮಾಡಿದ್ರೆ ಅದಿತ್ರಿ ಮೇಡಮ್ ಅಂತಾನೆ ನನ್ಗೆ ವೆಂಕಟೇಶ್ ಸರ್ ಏ ಮಾಡೋಣ ನನ್ರಿ ಅಂತ ಗುರುಜಿ ಅವರಂತೂ ಇಲ್ಲ ಅದು ಶಬ್ದನೇ ಇಲ್ಲ ಅವ್ರ ಕಡೆಗೆ ಹೇಳ್ಬೇಕಂತಂದ್ರೆ ಹೌದ್ರೆ ನಡ್ರಿ ಅಂತ ಸರ್ ಹೆಂಗ್ರಿ ಸರ್ ಯಾಕೆ ಚಿಂತೆ ಮಾಡ್ತಾರಂತ ಸೊ ಅಂತ ಎಲ್ಲ ಧೈರ್ಯಗಳು ಸಾಥಿಗಳು ನನ್ ಜೋಡಿ ಇದ್ದಾಗ ಇಂತ ಸಹಬಂಧುಗಳು ನನ್ ಜೋಡಿ ಇದ್ದಾಗ ನಮ್ಮ ಯೋಗದ ಮುಖಾಂತರ ರಾಮದವರು ಒಂದು ದೊಡ್ಡ ಬದಲಾವಣೆಯನ್ನು ನಾವು ಒಳ್ಳೆ ಒಳ್ಳೊಳ್ಳೆ ಮಾಡೋಣ ಅಂತ